ದಾಂಡೇಲಿಯ ಶ್ರೀರಾಮ ಮಂದಿರದಲ್ಲಿ ನಾಳೆ ವಿಶೇಷ ಪೂಜಾ ಕಾರ್ಯಕ್ರಮ. ದಾಂಡೇಲಿಯ ಬಂಗೂರು ನಗರದಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ನಾಳೆ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ಭಕ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ಬಜರಂಗದಳದ ಜಿಲ್ಲಾ ಸುರಕ್ಷಾ ಪ್ರಮುಖರಾದ ಚಂದ್ರು ಮಾಳಿ ಹಾಗೂ ಪ್ರಮುಖರಾದ ವೆಂಕಟೇಶ್ ಪಾಂಡೆ ಅವರು ಇಂದು ಭಾನುವಾರ ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ರಘುನಾಥ್ ರಾಂದಡ್ಜಿ, ಲಾಲಾ ರಾಟಿ, ನಾಗರಾಜ್ ಅನಂತಪುರ್, ಲಿಂಗಯ್ಯ ಪೂಜಾರ್, ಮಲ್ಲಿಕಾರ್ಜುನ್, ಚಿತ್ರಕಲಾವಿದ ಗಣಪತಿ ರಾಣೆ, ರಾಜೇಶ್ ಗಿರಿ ಮೊದಲಾದವರು ಉಪಸ್ಥಿತರಿದ್ದರು.
ಇದೇ ಬರುವ ಜನವರಿ 22ರಂದು ಅಯೋಧ್ಯದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಆಗ್ತಾ ಇದ್ದು, ಅದರ ಪ್ರಯುಕ್ತ ದಾಂಡೇಲಿಯಲ್ಲಿ ಪ್ರತಿಯೊಂದು ನಗರದಲ್ಲಿ, ಪ್ರತಿಯೊಂದು ಮಂದಿರಗಳಲ್ಲಿ ಅವತ್ತಿನ ದಿನ 12 ಗಂಟೆ 29 ನಿಮಿಷಕ್ಕೆ ಪೂಜಾ ಪಾಠಗಳ ಆಗ್ತಾ ಇದ್ದಾವೆ. ಅದೇ ತರನಾಗಿ ನಮ್ಮ ಬಾಂಗೂರ್ ನಗರದಲ್ಲಿರುವಂತಹ ಬಹಳ ಹಳೆಯ ಮಂದಿರ ಆದಂಥ ಶ್ರೀರಾಮ ಮಂದಿರವಿದ್ದು, ಆ ಮಂದಿರದಲ್ಲಿ ಬೆಳಗ್ಗೆ 11 ಗಂಟೆಯಿಂದ 1 ಗಂಟೆವರೆಗೆ ಇಲ್ಲಿ ಪೂಜೆ ಮತ್ತು ವಿಶೇಷ ಪೂಜೆ ಪಾಠಗಳು ನಡೀತಾ ಇದ್ದು, ಈ ಕಾರ್ಯಕ್ರಮದಲ್ಲಿ ನಮ್ಮ ದಾಂಡೇಲಿಯ ಸಮಸ್ತ ಹಿಂದೂ ಭಕ್ತಾದಿಗಳು ಬರಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಅವತ್ತಿನ ದಿನ ಸಾಯಂಕಾಲ ರಾಮ ಮಂದಿರದಲ್ಲಿ 6 ಗಂಟೆಯಿಂದ 8 ಗಂಟೆವರೆಗೆ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಆ ಒಂದು ತಂಡದಲ್ಲಿ ಒಂದು ರಾಮನ ಬರವಣಿಗೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ರಾಮ ಮಂದಿರದಲ್ಲಿ ದಾಂಡೇಲಿಯ ಭಕ್ತಾದಿಗಳು ಬಂದು ನಮ್ಮ ರಾಮನ ಆಶೀರ್ವಾದನ ಪಡಿಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ತರವಾಗಿ ಇವತ್ತಿನ ನಮ್ಮ ದಾಂಡೇಲಿಯ ನಗರ ಪ್ರಮುಖರಾದಂತ ಪಾಂಡೇಜಿ ಅವರಿದ್ದಾರೆ, ವೆಂಕಟೇಶ್ ಪಾಂಡೇಜಿ ಅವರು, ಅವರೊಂದೆರಡು ಮಾತಾಡ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
जैसा कि आप सब जानते हैं, 22 जनवरी के दिन
ಹೋಲ್ಡ್ ಮಾಡಿ.
सर, वो चालू था।
जय श्री राम।
जय श्री राम। जैसा कि आप सब जानते हैं, 22 जनवरी के दिन अयोध्या में राम जी की प्राण प्रतिष्ठापना रखी गई है। उस उपलक्ष्य में बांगर नगर स्थित श्री राम मंदिर में हम उत्सव करना चाहते हैं। सुबह 11 बजे से उत्सव शुरू होगा, जिसमें भजन का कार्यक्रम है। दोपहर 12:30 में आरती होगा, उसके पश्चात प्रसाद वितरण होगा और सायंकाल शाम में 6 बजे दीप उत्सव का प्रोग्राम है और उसके पश्चात राम जी की झांकी आएगी, जिसमें राम जी की झांकी मंदिर आएगी और भजनों का प्रोग्राम है। उसके पश्चात प्रसाद वितरण होगा, आरती होगी। तो आप सबसे निवेदन है कि माताएं, बहनें सब अधिक से अधिक संख्या में पधारें और श्री राम भगवान का आशीर्वाद प्राप्त करें। जय श्री राम।
जय श्री राम।
जय श्री राम।
जय श्री राम।